ಏನು ಕರೆಕ್ಟಾಗಿ ಮಾಡಿಲ್ಲ.
ಹೇಳಿ.
ಇವತ್ತು ಹಾಸನ ಅತ್ಯಂತ ಅಮಾನವೀಯವಾದಂತಹ ಮತ್ತು ಅಮಾನುಷವಾದಂತಹ ಒಂದು ಕೃತ್ಯಕ್ಕೆ ಸಾಕ್ಷಿಯಾಗಿದೆ. ನಾವೆಲ್ಲರೂ ಕೂಡ ಮನುಷ್ಯರು ಅನ್ಕೊಳ್ಳೋರು ಎಲ್ಲರೂ ತಲೆ ತಗ್ಗಿಸ್ಬೇಕಾದಂತಹ ವಿಚಾರ ಇದು. ಯಾಕೆ ಅಂತಂದ್ರೆ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಣು ಮಗಳು ಒಬ್ಬ ಬುದ್ಧಿಮಾಂದ್ಯ ಹೆಣ್ಮಗಳು ಅನ್ನುವಂಥದ್ದು ಮತ್ತು ಅಸಹಾಯಕ ಸ್ಥಿತಿಯಲ್ಲಿರುವಂತಹ ಹೆಣ್ಮಗಳು ಅನ್ನುವಂಥದ್ದು, ನಾವೆಲ್ಲರೂ ಕೂಡ ಆ ಆ ಸಂತ್ರಸ್ತೆ ಮತ್ತು ಅವರೆಲ್ಲರ ಕುಟುಂಬದ ಜೊತೆಗೆ ನಿಂತಿದ್ದೀವಿ ಅಂತ ಹೇಳೋದಕ್ಕೆ ನಾವಿವತ್ತು ಈ ಪ್ರಮಾಣದಲ್ಲಿ ಎಲ್ಲರೂ ಸೇರಿದೀವಿ. ನಾವು ಇವತ್ತು ಯಾವುದೇ ಜಾತಿ, ಮತ, ಬೇರೆ ಯಾವುದನ್ನು ಯೋಚನೆ ಮಾಡದೆ ಇವತ್ತು ಯಾಕೆ ಇಲ್ಲಿ ಸೇರಿದೀವಿ ಅಂತಂದ್ರೆ, ಇದು ಮನುಷ್ಯತ್ವದ ಮೇಲೆ ಆಗಿರುವಂತಹ ಒಂದು ಆಘಾತಕಾರಿಯಾದಂತಹ ವಿಷಯ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಕ್ಕೊರಲಿನಿಂದ ನ್ಯಾಯಕ್ಕಾಗಿ ಇಲ್ಲಿ ಕೇಳೋದಕ್ಕೆ ಅಂತ ಅಂದ್ಬಿಟ್ಟು ಬೀದಿಗೆ ಇಳಿದು ಬಂದಿದ್ದೀವಿ ಇವತ್ತು. ಮುಖ್ಯವಾಗಿ ನಾವು ಕೇಳ್ಕೊಳ್ತಾ ಇರುವಂತದ್ದು, ಯಾವುದೇ ಕಾರಣಕ್ಕೂ ಬೇಲ್ ಸಿಗದೆ ಇರುವಂತದ್ದನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಎರಡನೇದಾಗಿ, ಸೆಕ್ಷನ್ ಗಳನ್ನ ಸರಿಯಾಗಿ ಹಾಕಿಲ್ಲ, ಅಪರಾಧದ ಸೆಕ್ಷನ್ ಗಳನ್ನ ಸರಿಯಾಗಿ ಹಾಕಿಲ್ಲ. ಹಾಗಾಗಿ ತಕ್ಷಣದಲ್ಲಿ ನಮ್ಮೆಲ್ಲ ಸಹೋದರರನ್ನ ನಾನು ಕೇಳ್ಕೊಳ್ತಾ ಕೇಳ್ಕೊಂಡಿದ್ದೀನಿ ಇವತ್ತು, ಇದು ಕಿಡ್ನಾಪ್ ಕೇಸನ್ನ ಇದ್ರೊಳಗಡೆ ಮಾಡ್ಲೇಬೇಕು, ಸೆಕ್ಷನ್ ಅನ್ನ ಹಾಕ್ಬೇಕು. ಯಾಕೆಂದ್ರೆ ಮನೆಗೆ ಹೋಗಿ ಮನೆಯಿಂದ ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದ್ದಾಳೆ ಮತ್ತು ಆ ಹೆಣ್ಮಗಳು ಬುದ್ಧಿ ಮಾಂದ್ಯತೆ ಇರುವಂತ ಹೆಣ್ಮಗಳಾಗಿರೋದ್ರಿಂದ ಇದು ಕಿಡ್ನಾಪ್ ಕೇಸನ್ನ ಸೆಕ್ಷನ್ ಅನ್ನ ಕಡ್ಡಾಯವಾಗಿ ಇಲ್ಲಿ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ನಾನು ಹಕ್ಕೊತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ಈ ನ್ಯಾಯವನ್ನ ತ್ವರಿತಗತಿಯಲ್ಲಿ ದೊರಕಿಸುವಂತದ್ದು ನಮ್ಮೆಲ್ಲರಿಗೆ ಇವತ್ತು ಆದ್ಯತೆ ಆಗ್ಬೇಕು. ಯಾಕೆಂದ್ರೆ ಯಾವತ್ತು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷದ ನಂತರ ಬಂದಿದ್ ನ್ಯಾಯ ನ್ಯಾಯ ಅಲ್ಲ ಅದು. ನಮಗೆ ತಕ್ಷಣದಲ್ಲಿ ನ್ಯಾಯ ದೊರಕಬೇಕು ಅಂತ ನಾವೆಲ್ಲ ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಹಾಗಾಗಿ ಎಲ್ಲರ ಹಕ್ಕೊತ್ತಾಯದ ಮೂಲಕ ನಾವು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನ ಮಾಡಿ ಅದಕ್ಕೆ ವಿಶೇಷ ಅಭಿಯಂತ ಯಾರು ನ್ಯಾಯ ಅಭಿಯೋಜಕರನ್ನ ನೇಮಿಸಿ ಈ ತಕ್ಷಣದಲ್ಲಿ ಇತ್ಯರ್ಥ ಮಾಡಿ ಕೊಡ್ಬೇಕು ಅಂತ ಕೂಡ ನಾವು ಕೇಳ್ತಾ ಇದೀವಿ. ಇದ್ರ ಜೊತೆಗೆ ಮುಖ್ಯವಾಗಿ ಅಪರಾಧಿಗಳನ್ನ ಹಿಡಿಯೋದಷ್ಟೇ ಅಲ್ಲ ಪೊಲೀಸ್ನವರ ಕರ್ತವ್ಯ, ಅಪರಾಧಗಳು ಆಗದ ಹಾಗೆ ತಡೆಯೋದು ಕೂಡ ಪೊಲೀಸ್ನವರ ಕರ್ತವ್ಯ. ಅದು ಕಾನೂನು ಮತ್ತು ಸುವ್ಯವಸ್ಥೆ ಎರಡು ಅವರ ಜವಾಬ್ದಾರಿ, ಲಾ ಅಂಡ್ ಆರ್ಡರ್. ಯಾವ್ದೋ ಕಾನೂನು ಅಪರಾಧ ನಡೆದ ನಂತರ ಆಮೇಲೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋದಷ್ಟೇ ಅಲ್ಲ ಅವ್ರ ಕೆಲಸ, ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಜಿಲ್ಲೆಯೊಳಗಡೆ ಕಾಪಾಡೋದು ಕೂಡ ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಹಾಗಾಗಿ ಇವತ್ತು ಮಾದಕ ದ್ರವ್ಯಗಳು, ಅಫೀಮು, ಗಾಂಜಾ ಪೆಟ್ಟಿಗೆ ಅಂಗಡಿಗಳಲ್ಲಿ ಕೂಡ, ಮೆಡಿಕಲ್ ಸ್ಟೋರ್ಗಳಲ್ಲಿ ಕೂಡ ಮಾರಾಟ ಆಗ್ತಾ ಇರದೆ ಅಂತ ಕೇಳ್ತಾ ಇರೋದು ಅತ್ಯಂತ ಗಾಬರಿ ಹುಟ್ಟಿಸ್ತಾ ಇರುವಂತದ್ದು ನಮಗೆ. ಹಾಗಾಗಿ ತಕ್ಷಣದಲ್ಲಿ ಅವನ್ನ ನಿರ್ಬಂಧಿಸುವಂತಹ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕು. ನಾವು ಈಗ ಮಾತಾಡ್ತಾ ಒಂದು ತಿಂಗಳೊಳಗೆ ಇದನ್ನೆಲ್ಲವನ್ನು ನೀವು ನಿರ್ಬಂಧಿಸಿ ಒಂದು ಮಾದಕ ದ್ರವ್ಯ ಮುಕ್ತ ಹಾಸನ ಜಿಲ್ಲೆಯನ್ನ ನಿರ್ಮಾಣ ಮಾಡಬೇಕು ಅಂತ ನಾವು ಹಕ್ಕೊತ್ತಾಯವನ್ನ ಮಾಡಿದೀವಿ. ಒಂದು ತಿಂಗಳ ಗಡುವಿನ ಒಳಗಡೆ ಇದನ್ನ ಸಾಧಿಸಿ ತೋರಿಸ್ಬೇಕು ಪೊಲೀಸ್ನವರು ಅಂತ ಹೇಳಿ ನಾವು ಮತ್ತೊಮ್ಮೆ ಎಲ್ಲ ನಮ್ಮ ಸಹೋದರ ಸಹೋದರಿಯ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.